ಆದ್ರೆ ಲೋಕಲ್ ಪೊಲೀಸರು ಅಲ್ಲಿ ಯಾವ್ದು
ಈಗ ಕೇಶವ್ ಅವರೇ, ಒಂದು ವೇಳೆ ಪೊಲೀಸರು ಅವರೇ ಹೂತು ಅವರೇ ಚೆಕ್ ಮಾಡೋ ನಾಟಕ ಆಡಿದ್ರೆ, ಅವರೇ ಹೂತ್ಬಿಟ್ಟು ಅವರೇ ಚೆಕ್ ಮಾಡ್ತಿರೋ ನಾಟಕ ಆಡಿದ್ರೆ ದೊಡ್ಡ ದೊಡ್ಡ ಗಂಭೀರ ಅಪರಾಧ ಆಗ್ಬಿಡ್ತದೆ ಕೋರ್ಟಲ್ಲಿ ನಾಳೆ ದಿನ. ಈಗ ಠಾಣೆಗಳಲ್ಲಿ ಮಾಹಿತಿಯನ್ನು ನೋಡದೆ ಪರಿಶೀಲಿಸದೆ ಅಲ್ಲಿ ಅವರು ಶವಗಳನ್ನು ಗುರುತು ಮಾಡ್ತಕ್ಕಂಥ ಜಾಗ ಅಂದರೆ ಯಾವ ಜಾಗದಲ್ಲಿ ಅವ್ರು ಮುಚ್ಚಿದ್ದಾರೆ ಅಂತ ಹೇಳದೆ ಅವ್ರು ಇದೇ ಥರ ಮತ್ತೆ ಮಾಡಕ್ಕೆ ಬಂದರೆ ಯಾರ್ದೋ ಮೇಲೆ ಅವ್ರು ಗೂಬೆ ಕೂರ್ಸಕ್ಕೆ ಟ್ರೈ ಮಾಡ್ತಾರೆ ಅಂತ ಆಗ್ಬಿಡುತ್ತೆ. ನೀವು ಬಿಡಬೇಡಿ ಅವ್ರನ್ನ. ಇಮ್ಮಿಡಿಯೇಟ್ ಕೇಸ್ ಫೈಲ್ ಮಾಡೋದು, ಯಾರು ಬೇಕಾದ್ರೆ ಕೇಸ್ ಫೈಲ್ ಮಾಡ್ಬೋದು.
ಖಂಡಿತ
ಅಲ್ಲ ರೀ, ಇವು ಹೂತವರೇ ನೀವು, ನೀವೇ ಬಂದು ಅಗಿತಾ ಇದ್ದೀರಲ್ಲ, ನೀವೇ ಕೇಳ್ಬೋದಲ್ಲ ಈಗ.
ನಿಮ್ಮ ಊಹನೆ ನನ್ನ ಊಹನೆ ಸೇಮ್ ಇದೆ.
ಓಕೆ.
ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಏನು ಹೇಳಿದಾನೆ ಅವನು, ಅದೇ ಆ ವ್ಯಕ್ತಿ ಏನ್ ಹೇಳಿದಾನೆ ಅಂತ ಹೇಳಿದ್ರೆ, ಅನಧಿಕೃತವಾಗಿ ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಇಲ್ಲದೆ ನನ್ನಲ್ಲಿ ಬಲಾತ್ಕಾರದಿಂದ ಇಲ್ಲಿ ಹೂಳಿಸಿದ್ದಾರೆ ಅಂತ ಹೇಳುವ ಅನ್ನೋ ಸ್ಟೇಟ್ಮೆಂಟ್ ಅವನು ಕೊಟ್ಟಿದ್ದಾನೆ.
ಹ್ಞೂ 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 ಹ್ಞೂ
ಈಗ ಅವನ ಸ್ಟೇಟ್ಮೆಂಟ್ ಮೇಲೆ ನಾವಲ್ಲಿ ಹೂತು ಹಾಕಿದ್ದು ಹೌದು ಅಂತ ಹೇಳಿ ಪೊಲೀಸವರು ಹೋಗಿ ಹೇಳಲಿಕ್ಕೆ ಬರುವುದಿಲ್ಲ.
ಓಕೆ.
ಅವನು ಏನ್ ಮಾಡ್ಬೇಕು, ಈ ಸತ್ಯಾಂಶವನ್ನು ಪೊಲೀಸವರು ಹೊರಗೆ ತರಬೇಕು ತಾನೆ SIT ಅವರು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಅದಕ್ಕಾಗಿ SIT ಅವರು ಅವನ ಮಾಹಿತಿ ಬರ್ಸಿ, ಅದು ಅಧಿಕೃತವಾ ಅನಧಿಕೃತವಾ, ಅದ್ರ ಏಜ್ ಏನು, ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆಯಾ, ಆ ಪ್ಲೇಸ್ ಅಲ್ಲಿ ಮಾಡಿದ್ದು ಸರಿ ಇದೆಯಾ ಅಂತ ಹೇಳಿ ನೋಡ್ಲಿಕ್ಕೋಸ್ಕರ ತನಿಖೆ ಅಂತ ಹೇಳುದು ಅದಕ್ಕೆ.
ಓಕೆ,
ಆ ಉದ್ದೇಶದಿಂದ SIT ಅವರು ಮಾಡ್ತಿದ್ದಾರೆ ಅಂತ ಹೇಳುತ್ತೆ ನನ್ನ ಭಾವನೆ.
ಫೈನ್. ಕೇಶವ್, ಇನ್ನೊಂದು ಪಾಯಿಂಟ್ ಇದೆ ಇಲ್ಲಿ. ನನಗಿರೋ ಮಾಹಿತಿ ಪ್ರಕಾರ, ಅಕಸ್ಮಾತ್ ಮಾಹಿತಿ ರಾಂಗ್ ಇದ್ದರೆ ನೀವು ಕರೆಕ್ಟ್ ಮಾಡ್ಬೋದು ನನ್ನ. ಧರ್ಮಸ್ಥಳ ಭಾಗದಲ್ಲಿ 2006ರಲ್ಲಿ ಸ್ಮಶಾನ ಮಂಜೂರಾಗಿದೆ ಅಲ್ಲಿಗೆ ಅಂತ, ಒಂದು ಸ್ಮಶಾನ ಮಂಜೂರಾಗಿದೆ ಅಂತ. ಒಂದು ಸ್ಮಶಾನ ಮಂಜೂರಾದ ಮೇಲೆ ಪೊಲೀಸರೇ ಆಗಲಿ ಅನ್ಐಡೆಂಟಿಫೈಡ್ ಬಾಡಿಯನ್ನೇ ಆಗಲಿ ಹೂಳಬೇಕಾಗಿರೋ ಸ್ಮಶಾನದಲ್ಲೇ ಹೊರತು ನದಿ ತೀರಾ ಪಕ್ಕದಲ್ಲಿ ಯಾರು ಹೂಳಕ್ಕೆ ಬರಲ್ಲ ಅಫಿಷಿಯಲ್ ಆಗಿ. ಅದಕ್ಕೊಂದು ಕ್ರಮ ಅಂತ ಇರುತ್ತೆ. 2006ರ ಮೇಲಂತೂ ಒಂದು ಹೂತಿರಬಾರ್ದು, ಇದೇ ನಿಜ ಆದರೆ.
ನೀವು ಹೇಳುದು ಸರಿ ಇದೆ. 2006ರಲ್ಲಿ ಅಲ್ಲಿ ಮಂಜೂರಾಗಿತ್ತು ಯಾವುದಕ್ಕೆ ಅಂತ ಹೇಳಿದ್ರೆ ದಫನ ಭೂಮಿ, ಸಾರಿ ದಹನ ಭೂಮಿ, ಸುಡ್ಲಿಕ್ಕೆ ಸುಡುವಂತ ವ್ಯವಸ್ಥೆಯನ್ನು ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಒಂದು ಸ್ಥಳದಲ್ಲಿ ಮಾಡಿಕೊಂಡಿದ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ದಫನ ಭೂಮಿಗೆ ಸ್ಥಳ ಇರ್ಲಿಲ್ಲ.
ಹ್ಞೂ
ಆ ಸಂದರ್ಭದಲ್ಲಿ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ದಫನ ಎಲ್ಲಿ ಇದಾಯ್ತೋ, ದಫನ ಆಗಿದ್ದು ನನ್ನ ನೆನಪಿನ ಪ್ರಕಾರ ಒಂದು 2010ರ ಇಸ್ವಿಯ ಮೇಲೆ ಅಲ್ಲಿ ದಫನದ ವ್ಯವಸ್ಥೆ, ಅಥವಾ 2012-15ರ ಮೇಲೆ ಇರಬಹುದು ಮೋಸ್ಟ್ಲಿ.
ಓಕೆ.
ನಾನು ಅದರ ಬಗ್ಗೆ ಬಹಳ ಸ್ಟಡಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಯಾಕೆಂತ ಹೇಳಿದ್ರೆ ನನಗೆ ಅದು ಅಗತ್ಯವಿಲ್ಲ, ಹೆಣ ಉಳುವಂತದ್ದು ನನ್ನ ಒಂದು ಇದು ಕೂಡ ಅಲ್ಲ.
ಹ್ಞೂ ಹ್ಞೂ
ಆದ್ರೆ ನೀವು ಹೇಳುವಾಗ ಮಾಹಿತಿ ಏನು ಅಂತ ಹೇಳಿದ್ರೆ, 2006ರಲ್ಲಿ ಸ್ಯಾಂಕ್ಷನ್ ಆಗಿದ್ರು ಕೂಡ ಅಲ್ಲಿ ಅದನ್ನು ಶವಗಳನ್ನು ಸುಡ್ತಾ ಇದ್ರು ಆ ಪ್ರದೇಶದಲ್ಲಿ.
ಹ್ಞೂ ಹ್ಞೂ ಹ್ಞೂ
ದಫನ ಎಲ್ಲಿ ಅಂತ ಹೇಳಿದ್ರೆ, ಆ ಏನು ಇದೆಯಾ ಪ್ರದೇಶಗಳು ಎಲ್ಲಿ ಸತ್ರೋ ಅಲ್ಲೇ ದಫನ ಮಾಡುವಂತ ಪರಿಪಾಠ ಇತ್ತು, ಅಲ್ಲೇ ಮುಂದುವರಿಸಿದ್ದಾರೆ ಅಂತ ಹೇಳುವಂತ ಒಂದು ಮಾಹಿತಿಯನ್ನು ನಾನು ಕೂಡ ಕೇಳಿ ತಿಳ್ಕೊಂಡೆ.
ಹ್ಞೂ ಹ್ಞೂ ಕೇಶವರೇ,
ಹಾಗಾಗಿ 2006 ಮೇಲೆ
ನಾನು ನಾಳೆ ದಿನ ಪ್ರಣವ್ ಮೊಹಾಂತಿ ಸಿಗಲಿ, ಅನುಚೇತ್ ಅವ್ರು ಸಿಗಲಿ, ಆ ಧರ್ಮಸ್ಥಳ ಭಾಗದ ಯಾವುದೇ ಪೊಲೀಸ್ ಅಧಿಕಾರಿ ಸಿಕ್ಕರು ಇದೇ ಪ್ರಶ್ನೆ ಕೇಳೇ ಕೇಳ್ತೀನಿ. ಅಲ್ಲ ರೀ, ಅನ್ಐಡೆಂಟಿಫೈಡ್ ಬಾಡಿಗಳನ್ನು ನೀವು ನೇತ್ರಾವತಿ ನದಿ ಪಕ್ಕದಲ್ಲೇ ಹೂತವರು ನೀವೇ, ಅಗಸೋರು ನೀವೇನಾ, ಅದನ್ನೆಲ್ಲ ಆರೋಪ ಮಾಡೋರು ನೀವೇ ಅಂತ ಕೇಳೇ ಕೇಳ್ತೀನಿ. ನಿಮ್ಮ ಈ ಮಾತು ನಂಬಿಕೊಂಡು, ಓಕೆನಾ?
ಸರಿ, ಯಾಕೆ ಗೊತ್ತಾ ಈ ಮಾತನ್ನು ನಾವು? ಆದ್ರೆ ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಇವನು ಏನ್ ಹೇಳ್ತಾನೆ, ನಾನು ಈ ಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಿದ್ದೇನೆ.
ಹಾಂ
ಎಲ್ಲಿ ಈಗ ಪಂಚಾಯತ್ ಅವರು ಪೊಲೀಸ್ ಅವರು ಹೋಗಿ ಹೇಳಿದ ತಕ್ಷಣ, ಇಂಥ ಸ್ಥಳದಲ್ಲಿ ನಾವು ಹೂಳಿದೇವೆ ಅಂತ ಹೇಳಿದ ತಕ್ಷಣ ಅದು ಅವರು ಏನ್ ಹೇಳ್ತಾರೆ, ಮೊದ್ಲೇ ಇವರು ಅದನ್ನು ಪ್ರೀ ಪ್ಲಾನ್ ಮಾಡಿದ್ದಾರೆ, ಇಂಥ ಸ್ಥಳದಲ್ಲಿ ಅವನು ಇದ್ದ, ಅದಕ್ಕೋಸ್ಕರ ಅವನನ್ನು ತೋರಿಸಿಕೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವನು ಮಾಡಿದ್ದು ಸರಿಯೋ ತಪ್ಪು, ಅವನು ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದಾನೋ ಇಲ್ವೋ ಅಂತ ಹೇಳುದು ಆ ಸತ್ಯವನ್ನು ಹೊರಗೆ ಬರ್ಲಿಕ್ಕೋಸ್ಕರ ಅವ್ರೀಗ ಮಾಡ್ತಿದ್ದಾರೆ ಅಂತ ಹೇಳುವಂತ ಅನಿಸಿಕೆ ನಂದು.
ಹ್ಞೂ
ನೀವು ಹೇಳುವಂತ ಆ ಏನು ಥಾಟ್ ಇದೆಯಾ ಅದು 100ಕ್ಕೆ 100 ಸತ್ಯವೇ.
ಹ್ಞೂ
ಪೊಲೀಸ್ನವರೇ ಇದ್ದು ಉಳಿದ್ದು ಖರ್ಚು ವೆಚ್ಚಗಳು ಎಲ್ಲ ಒಂದು ಗುಡ್ಡೆ ಆಗ್ದು ಇಲಿ ಹಿಡ್ದಾಗೆ ಆಗಿದೆ ಇದು ಪರಿಸ್ಥಿತಿ.
ಹ್ಞೂ ಹ್ಞೂ ಈಗ ನಾನು ಕೇಶವ್ ಅವರೇ, ಒಂದೊಂದು ಸಜೆಷನ್, ಈ ಕೇಸ್ಗೆ ಸಂಬಂಧಪಟ್ಟಂತೆ ನಾಳೆ ಯಾರಾದರೂ RTI ಹಾಕಿ ಧರ್ಮಸ್ಥಳ ನೇತ್ರಾವತಿ ನದಿ ಪಕ್ಕದಲ್ಲಿ ಹೂಳಲಾದ ಅನ್ಐಡೆಂಟಿಫೈ ಬಾಡಿ ಬಗ್ಗೆ ನಮಗೊಂದು ದಾಖಲೆ ಕೊಡಿ ಅಂತ ಪೊಲೀಸ್ ಠಾಣೆ ಕೇಳಿದ್ರೆ ನಿಮ್ಮ ತಕರಾರು ಏನಾದರೂ ಇದೆಯಾ?
ಆದ್ರೆ ಸತ್ಯ ಹೊರಗೆ ಬರ್ಬೇಕು. ಯಾರಲ್ಲಿ ಕೇಳಿದ್ರೆ
ಪೊಲೀಸ್ ಠಾಣೆಗೆ ನನಗೆ ಮಾಹಿತಿ ಕೊಡಿ ಇದ್ರ ಬಗ್ಗೆ ಅಂತ ಯಾರಾದರೂ RTI ಹಾಕಿದ್ರೆ?
ಖಂಡಿತ ಬೇಕಲ್ವಾ, ಕೇಳಲೇಬೇಕು. ಕೇಳಿದ್ದಾರೆ ಕೂಡ, ಹಲವಾರು ಜನ ಕೇಳಿದ್ದಾರೆ, ಈ ಮಾಹಿತಿಯನ್ನು ಕೇಳಿದ್ದಾರೆ.
ಓಕೆ. ಹ್ಞೂ
ಈ ಮಾಹಿತಿಯನ್ನು RTI ಹಲವಾರು ಜನ ಕೇಳಿದ್ದಾರೆ, ಪಂಚಾಯತ್ ಅಲ್ಲಿ ಕೂಡ ಕೇಳಿದ್ದಾರೆ. ಪಂಚಾಯತ್ ಅಲ್ಲಿ ಅಂತ ದಾಖಲೆಗಳಿಲ್ಲ, ರಿಕ್ವೆಸ್ಟ್ ಲೆಟರ್ ಇದೆ.
ಹ್ಞೂ
ಏನು ಹೆಣವನ್ನು ಹೂಳ್ತಾರೆ ಅವರಿಗೆ ಕೊಡುವಂತ ಲೇಬರಿಗೆ ಮಾತ್ರ ನಾವು ಹಣ ಕೊಡ್ತಿದ್ದದ್ದು, ಅದರ ವೋಚರ್ಗಳು ಕೂಡ ಪಂಚಾಯತ್ ನಲ್ಲಿ ಇದ್ದಾವೆ.
ಸೊ ಬೇರೆ ದಾಖಲೆಗಳಿಲ್ಲ, ಬೇರೆ ದಾಖಲೆ ಹೂಳಿದ ಸ್ಪಾಟು, ವ್ಯಕ್ತಿ, ಅವನ ಎತ್ತರ, ಅವನ ಮುಖಚರ್ಯೆ ಇದ್ಯಾವುದೂ ಇಲ್ಲ.
ಅದು ಬಿಟ್ರೆ ಅದನ್ನು ಮೇಂಟೈನ್ ಮಾಡುವವರು ಪೊಲೀಸ್ನವರು, ಪಂಚಾಯತ್ ಅವರಲ್ಲ.
ಅದೇ ಅಲ್ಲ, ಅವ್ರ ಬಳಿ ಕೇಳಿದಾಗ ಪೊಲೀಸರದ್ದು ನಿಜ ಬಣ್ಣ ಬಯಲಾಗಬೇಕಲ್ಲ, ಆಗ ಅವ್ರ ರಿಯಲ್ ಕಲರ್ ಅವಾಗ ಆಚೆ ಬರುತ್ತೆ ಅವಾಗ.
ಅವರಲ್ಲಿ ಆ ದಾಖಲೆ ಇರಲೇಬೇಕು. ಆದ್ರೆ ಇನ್ನೊಂದು ತಮ್ಮ ಮಾಹಿತಿಗೆ, ಕೆಲವು ದಾಖಲೆಗಳನ್ನು 7 ವರ್ಷಗಳವರೆಗೆ ಮಾತ್ರ ಅವರು ಇಟ್ಟುಕೊಳ್ಬಹುದು.
ಕರೆಕ್ಟ್. ಹ್ಞೂ ಓಕೆ. ಹ್ಞೂ ಹ್ಞೂ
7 ವರ್ಷಗಳ ಮೇಲೆ ಆ ದಾಖಲೆಗಳನ್ನು ಡಿಸ್ಟ್ರಾಯ್ ಮಾಡುವಂತ ಅಧಿಕಾರ ಇವರಿಗೆ ಇದೆ, police ಅವರಿಗೆ.
okay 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 fine fine.
AC ಆಫೀಸಲ್ಲಿ ಅದು ಯಾವ್ದ್ರಲ್ಲಿ ಅವರು ಇಟ್ಟುಕೊಳ್ಬಹುದು ಅಂತ ಹೇಳಿದ್ರೆ, ನಮ್ಮ undetected cases, for example C report ಹಾಕಿದ್ರೆ ಬಿ ರಿಪೋರ್ಟ್ ಹಾಕಿದ್ದಾರೆ ಪೊಲೀಸ್ ಅವರು, ಆ ಕೇಸ್ ನಲ್ಲಿ ಏನಾದ್ರು ಯಾವತ್ತೂ ರಿಓಪನ್ ಮಾಡ್ಬೋದು ಆ ಕೇಸನ್ನು.
ಹ್ಞೂ ಓಕೆ, Fine fine.
ಆ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅದನ್ನು ಪರ್ಮನೆಂಟ್ ಆಗಿ ಇಟ್ಟುಕೊಳ್ಬೇಕು ಅಂತ ಕಾನೂನು.
ಕೇಶವ್ ಅವರೇ, ಈಗ ನನಗೆ ಬಹಳದಷ್ಟು ಪ್ರಶ್ನೆಗಳಿತ್ತು, ಇನ್ನೊಮ್ಮೆ ನಾನು ನಿಮ್ಮನ್ನು ಖಂಡಿತ ಕಾಂಟ್ಯಾಕ್ಟ್ ಮಾಡ್ತೀನಿ. ಬಹಳಷ್ಟು ಮಾಹಿತಿ ನಾನು ಕೇಳಲಿಕ್ಕಿದೆ. ಯಾಕಂದರೆ ಒಂದು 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 ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ಅದಕ್ಕೆ ಸಂಬಂಧಪಟ್ಟಂಥವ್ರು ಉತ್ತರ ಕೊಟ್ಟಾಗ ಅದರ ವೆಯ್ಟೇಜ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಮತ್ತಷ್ಟು ಮಾತಾಡ್ತೀನಿ ನಿಮ್ಮನ್ನು ಇನ್ನೊಮ್ಮೆ. Thank you join ಆಗಿ ಮಾತನಾಡೋದಕ್ಕೆ ಕೇಶವ್ ಅವರೇ. Thank you so much, thank you so much.